ರೈಮಂಡ್ರ ಬಗ್ಗೆ ಯಾರನ್ನು ಕೇಳಿದ್ರು ಕೂಡ ಎಲ್ಲರೂ ನನ್ನ ಮನೆಯ ಮಗ ಅಂತೇಳಿ ಇವತ್ತು ಕೂಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತೇಳಿದರೆ ಅವರ ಕೈಯಿಂದ ಏನೇ ಯಾವ ರೂಪದಲ್ಲಿ ಕೂಡ ಯಾವ ಸಂದರ್ಭದಲ್ಲಿ ಕೂಡ ಏನೆಲ್ಲ ಸಹಾಯ ಮಾಡಿದರೆ ಅಂತೇಳಿ ಅವರಿಗೆ ಮಾತ್ರ, ಅವರಿಗೆ ಅವರು ನಂಬಿರತಕ್ಕಂಥ ದೇವರಿಗೆ ಮಾತ್ರ ಗೊತ್ತಿರ್ಬೋದು.
ಬದುಕಿರುವಾಗಲೂ ರೆಹಮಾನ್ ಒಬ್ಬ ಪರೋಪಕಾರಿ, ಯಾರಿಗೂ ಒಂದು ಅನ್ಯಾಯ ಮಾಡಿದವರಲ್ಲ. ಈಗ ನಾವು ನಮ್ಮ ದೇವಸ್ಥಾನದಲ್ಲಿ ಕಲ್ಲುಟ್ಟಿ ಮಂತ್ರದೇವತೆಯ ಚಾವಡಿ ಕಟ್ಟಲಿಕ್ಕಿತ್ತು, ಆಗಲೂ ನನಗೆ ಮರಳು ಹಾಕಿದವರು ರೆಹಮಾನ್ ರವರೇ, ಇದೇ ರೆಹಮಾನ್ ರವರು.
ನಾವು ಮೊನ್ನೆ ತಾನೇ ಅವರ ಮನೆಗೆ ಕೂಡ ನಾವು ಭೇಟಿ ಕೊಟ್ಟಿದ್ದೇವೆ. ಬರುವಾಗ ನಮಗೆ ಬಹಳ ಒಂದು ದುಃಖಕರವಾದಂಥ ವಿಷಯ. ಇಂಥ ಒಂದು ವ್ಯವಸ್ಥೆ ಯಾವ ಧರ್ಮದಲ್ಲೂ ಕೂಡ ಆಗಬಾರ್ದು. ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಎಲ್ಲ ಧರ್ಮೀಯರು ಸೌಹಾರ್ದತೆಯಿಂದ ಬದುಕುವ ಒಂದೇ ಕನಸನ್ನು ನಾವು ಕಾಣಬೇಕಾಗಿದೆ.
ಉದ್ದೇಶ ಅಂದರೆ ನಮ್ಮ ಊರಲ್ಲಿ ಸೌಹಾರ್ದತೆಯಿಂದ ಇಷ್ಟರ ತನಕ ಇದ್ದೆವು, ಇನ್ನು ಮುಂದೆಯೂ ಅದೇ ಸೌಹಾರ್ದತೆ ಮುಂದುವರಿಬೇಕು ಅನ್ನೋದು ನಮ್ಮದು ಆಸೆ. ಈಗ ಹಿಂದೂ ಆಗಲಿ ಮುಸ್ಲಿಮಿಗಾಗಲಿ ದೇವರು ಕೊಟ್ಟ ಜನ್ಮ, ಜಾತಿ ಭೇದ ನಮ್ಮಲ್ಲಿಲ್ಲ. ನಮ್ಮ ಊರಲ್ಲಿ ಎಂತ ಇದ್ದರೂ ಅಣ್ಣ ತಮ್ಮಂದರಾಗಿ ಇಷ್ಟರ ತನಕ ಇದ್ದೆವು, ಇನ್ನು ಮುಂದೆಯೂ ಹಾಗೆ ಇರಬೇಕು ಅನ್ನುವಂಥ ಒಂದು ಆಸೆ ನನಗೆ. ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಯಾಕಂತಂದರೆ ಈ ನಮ್ಮ ಊರಲ್ಲಿ ಮೊನ್ನೆಯಿಂದ ನೋಡಿ, ಯಾರಾದರೂ ಏನಾದರೂ ಅಟ್ಯಾಕ್ ಆದರೆ ಏನಾದರೂ ಆದರೆ 1-2 ದಿವಸದಲ್ಲಿ ಎಲ್ಲ ಮರೆತು ಹೋಗ್ತಾರೆ. ಆದರೆ ಈ ಊರಲ್ಲಿ ಈ ಕೊಲೆಯಾಗಿ 13 ದಿವಸ ಆದರೂ ಇವತ್ತಿಗೂ ಎಲ್ಲರ ಕಣ್ಣೀರಲ್ಲಿ ನೀರು ಬರ್ತಾ ಇದೆ. ಅವನ ವಿಷಯ ಮಾತಾಡುವಾಗ ಅವನಿಗೆ ವೈಯಕ್ತಿಕ ವಿಷಯ ಬೇರೆ, ಆದರೆ ಇಲ್ಲಿ ಹಿಂದೂ ಮುಸ್ಲಿಂ ಆಗಿ ಅವನು ಯಾರಿಗೂ ಅನ್ಯಾಯ ಮಾಡಲಿಲ್ಲ. ಇದು ಎಲ್ಲಿ ಬೇಕಾದರೂ ಯಾರ ಎದುರಲ್ಲಿ ಬೇಕಾದರೂ ಹೇಳ್ತೇನೆ.
ಹಿಂದೂ ಬಾಂಧವರು ಮುಸ್ಲಿಂ ಬಾಂಧವರು ಒಟ್ಟಾಗಿ ಒಂದು ರಕ್ತದಾನ ಅಬ್ದುಲ್ ರಹಮಾನ್ನ ಹೆಸರಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡುವುದಾದರೆ ಜಿಲ್ಲೆಯ ಕೋಮುವಾದಿಗಳು ಇದನ್ನು ಆಲೋಚನೆ ಮಾಡಬೇಕು, ಯಾವ ರೀತಿ ನಮ್ಮ ಊರಲ್ಲಿ ಇದೆ ಅಂತ ಹೇಳಿ ನೀವು ಅನ್ನು ಆಲೋಚಿಸಿ.
ಥೋಮಸರು ಚೆಂಡು ಆಡ್ತಾಯಿದ್ದರು, ಹಸನಬ್ಬರು ಹುಸೇನಕ್ಕನರವರು ಎಲ್ಲರೂ ಎಲ್ಲ ಧರ್ಮದ ವಿಶ್ವನಾಥನವರು ಎಲ್ಲರೂ ಸೇರಿಕೊಂಡು ಒಂದು ತಾಯಿಯ ಮಕ್ಕಳಾಗಿ ಆ ಪೊಳಲಿ ಜಾತ್ರೆಯಲ್ಲಿ ಚೆಂಡನ್ನು ಆಟ ಆಡುವಂಥ ಒಂದು ಸನ್ನಿವೇಶ ಇತ್ತು. ಇದು ಯಾವ ರೀತಿಯಲ್ಲಿ ಬದಲಾವಣೆ ಆಯಿತಾ, ಯಾವ ಸಂದರ್ಭದಲ್ಲಿ ಬದಲಾವಣೆ ಆಯಿತಾ, ಇದಕ್ಕೆ ಕಾರಣ ಏನು ಗೊತ್ತಿಲ್ಲ. ರೈಮಂಡ್ರ ಬಗ್ಗೆ ಯಾರನ್ನು ಕೇಳಿದ್ರು ಕೂಡ ಎಲ್ಲರೂ ನನ್ನ ಮನೆಯ ಮಗ ಅಂತೇಳಿ ಇವತ್ತು ಕೂಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತೇಳಿದರೆ ಅವರ ಕೈಯಿಂದ ಏನೇ ಯಾವ ರೂಪದಲ್ಲಿ ಕೂಡ ಯಾವ ಸಂದರ್ಭದಲ್ಲಿ ಕೂಡ ಏನೆಲ್ಲ ಸಹಾಯ ಮಾಡಿದರೆ ಅಂತೇಳಿ ಅವರಿಗೆ ಮಾತ್ರ, ಅವರಿಗೆ ಅವರು ನಂಬಿರತಕ್ಕಂಥ ದೇವರಿಗೆ ಮಾತ್ರ ಗೊತ್ತಿರ್ಬೋದು. ಯಾಕೆಂತೇಳಿದರೆ ಬಲಕೈಯಲ್ಲಿ ಕೊಟ್ಟವಂಥದ್ದನ್ನು ಎಡಕೈಗೆ ಗೊತ್ತಾಗಬಾರ್ದು ಅಂತೇಳಿ ಹೇಳ್ತಾರಲ್ಲ, ಆ ಒಂದು ವ್ಯಕ್ತಿತ್ವ ಇದ್ದರೆ ಅದು ರೈಮಂಡ್ರವರಿಗೆ ಮಾತ್ರ. ಅಂಥವರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಇಂಥ ಪರಿಸ್ಥಿತಿ ನಮ್ಮ ಕೊಳತಮಜಲಿಗೆಲ್ಲ, ಬಂಟ್ವಾಳ ತಾಲೂಕಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸೌಹಾರ್ದತೆಯಿಂದ ಬದುಕು ಬಾಳಬೇಕು. ಯಾಕೆಂತೇಳಿದರೆ ನನಗೊಂದು ನೆನಪಾಗುತ್ತೆ. ನಾನು ಬಾಲ್ಯದ ಬದುಕಲ್ಲಿ ಇರುವಾಗಲೇ, ನನಗೂ ಈಗಲೂ ಕೂಡ 56 ವರ್ಷ ಪ್ರಾಯ ಆಯಿತು. ನನ್ನ ಬಾಲ್ಯದ ಸಂದರ್ಭದಲ್ಲಿ ಯಾವೇ ಜಾತಿ ಧರ್ಮ ಇಲ್ಲದೆ ನಾವು ಎಲ್ಲ ಎಲ್ಲರೊಟ್ಟಿಗೆ ಸೌಹಾರ್ದತೆಯಿಂದ ಬದುಕು ಬಾಳಿದವರು. ಯಾಕೆಂತೇಳಿದರೆ ಬೇರೆ ಬೇರೆನೆಲ್ಲ ನಮ್ಮ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಒಂದು ತಿಂಗಳ ಜಾತ್ರೆ ಆಗ್ತಾಯಿದೆ. ಆ ಸಂದರ್ಭದಲ್ಲಿ ಅಲ್ಲಿ ಒಂದು 5 ದಿನದ ಚೆಂಡು ಒಂದು ಕಾರ್ಯಕ್ರಮ ಇದೆ, ಚೆಂಡು ಜಾತ್ರೆ, 5 ದಿನದ ಜಾತ್ರೆ. ಅದರಲ್ಲಿ ಆವಾಗ ನನಗೆ ಗೊತ್ತಿದ್ದಾಗೆ ಯಾವ ಧರ್ಮ ಬರಬಾರ್ದು ಚೆಂಡಿನ ಕಂಡಕ್ಕೆ, ಯಾವ ಗದ್ದೆಗೆ ಬರಬಾರ್ದು, ಯಾವ ಧರ್ಮ ಬರಬಾರ್ದು ಅಂತೇನಿರಲಿಲ್ಲ. ಥೋಮಸರು ಚೆಂಡು ಆಡ್ತಾಯಿದ್ದರು, ಹಸನಬ್ಬರು ಹುಸೇನಕ್ಕನರವರು ಎಲ್ಲರೂ ಎಲ್ಲ ಧರ್ಮದ ವಿಶ್ವನಾಥನವರು ಎಲ್ಲರೂ ಸೇರಿಕೊಂಡು ಒಂದು ತಾಯಿಯ ಮಕ್ಕಳಾಗಿ ಆ ಪೊಳಲಿ ಜಾತ್ರೆಯಲ್ಲಿ ಚೆಂಡನ್ನು ಏನು ಆಟ ಆಡುವಂಥ ಒಂದು ಸನ್ನಿವೇಶ ಇತ್ತು. ಇದು ಯಾವ ರೀತಿಯಲ್ಲಿ ಬದಲಾವಣೆ ಆಯಿತಾ, ಯಾವ ಸಂದರ್ಭದಲ್ಲಿ ಬದಲಾವಣೆ ಆಯಿತಾ, ಇದಕ್ಕೆ ಕಾರಣ ಏನು ಗೊತ್ತಿಲ್ಲ. ಹಾಗಾದರೆ ಈ ಮಣ್ಣಲ್ಲಿ ನಾವು ಎಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ, ಎಲ್ಲರೂ ಈ ಮಣ್ಣಿಗೆ ಮಣ್ಣಿನ ಮಕ್ಕಳಾಗಿ ನಾವು ಹೋಗಬೇಕು. ಆವಾಗ ನಮ್ಮ ಸೌಹಾರ್ದತೆ ಒಳ್ಳೆ ರೀತಿಯಲ್ಲಿ ಉಳಿದರೆ ಮಾತ್ರ ನಾವು ಈ ಮಣ್ಣಿಗೆ ನಾವು ಯಾವಾಗ ದಫನ ಆಗ್ತೇವೋ ಆ ಮಣ್ಣು ಆವಾಗ ನಮ್ಮನ್ನು ಸ್ವೀಕಾರ ಮಾಡುತ್ತೆ. ನಾವು ಯಾವಾಗಲೂ ಕಿಡಿಗೇಡಿಗಳಾಗಿ, ಏನು ಪಗೆಮಾನಿಗಳಾಗಿ, ಮತ್ತೊಬ್ಬರಿಗೆ ದುಶ್ಮನಗಳಾಗಿ ಈ ಮಣ್ಣಿಗೆ ಹೋದರೆ ಖಂಡಿತ ಈ ಮಣ್ಣು ಕೂಡ ನಮ್ಮನ್ನು ಶ್ರಮಿಸಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಅವರ ಹೆಂಡತಿ ಮಕ್ಕಳಿಗೆ ಮತ್ತು ತಂದೆ ತಾಯಿಯವರಿಗೆ, ಕುಟುಂಬದವರಿಗೆ, ಸಮುದಾಯದವರಿಗೆ, ಎಲ್ಲ ಈ ಊರಿನವರಿಗೆ ಈ ದುಃಖವನ್ನು ಸಹಿಸುವಂಥ ಶಕ್ತಿ ಈ ಪರಮಾತ್ಮ ಅವರಿಗೆಲ್ಲರಿಗೂ ಕರುಣಿಸಲಿ. ಇವತ್ತು ಅವರ ಹೆಸರಲ್ಲಿ ಏನು ರಕ್ತದಾನ ಆಗ್ತಾ ಇದೆಯಾ, ಈ ರಕ್ತದಾನದಿಂದ ಎಲ್ಲರ ಜೀವವನ್ನು ಉಳಿಸುವಂಥ ಈ ಕೆಲಸ ಕಾರ್ಯಗಳನ್ನು ನಾವು ಕೊಳತಮಜಲಿನ ಯುವಕರು ಮಾಡಬೇಕು. ಇನ್ನು ಮುಂದೆ ಈ Kolthamajal ಪರಿಸರದಲ್ಲಿ, ಈ ಗ್ರಾಮದಲ್ಲಿ, ಈ ತಾಲೂಕಲ್ಲಿ ಹಲವಾರು ರೈಮಂಡ್ರು ಅಂತ ಯುವಕರು ಬರಬೇಕು. ಎಲ್ಲರ ಸೌಹಾರ್ದತೆಯನ್ನು ಕಟ್ಕೊಂಡು, ಸೌಹಾರ್ದತೆಯನ್ನು ಉಳಿಸ್ಕೊಂಡು ರೈಮಂಡ್ರ ಏನು ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡುವಂಥ ಕೆಲಸ ನಮ್ಮಿಂದ ಆಗಬೇಕಂತೇಳಿ ನನ್ನ ಅಭಿಪ್ರಾಯನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ನನ್ನ ಹೆಸರು ಸಂದೀಪ್ ಅಂತ, ಸಂದೀಪ್ ಸದಾಶಿವ ಬೆಳ್ಳೂರು. ನಾನು ಇಲ್ಲಿ ಬಡಗಬೆಳ್ಳೂರು ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಬಂದಿದ್ದೇನೆ. ಇವತ್ತು ರೆಹಮಾನ್ ರವರ ಒಂದು ಸ್ಮರಣಾರ್ಥ Blood Donation ಕ್ಯಾಂಪ್ ನಡೀತಾ ಇದೆ ಇಲ್ಲಿ. ಮತ್ತು ಅವರು ಬದುಕಿರುವಾಗಲೂ ರೆಹಮಾನ್ ಒಬ್ಬ ಪರೋಪಕಾರಿ, ಯಾರಿಗೂ ಒಂದು ಅನ್ಯಾಯ ಮಾಡಿದವರಲ್ಲ. ಒಂದು ಹಿಂದೂ ಮುಸಲ್ಮಾನರು ಐಕ್ಯತೆಯಿಂದ ಒಂದು ಒಂದೇ ತಂದೆಯ ಮಕ್ಕಳಂತೆ ನಾವು ಬಾಳಿ ಬದುಕಿದವರು ಬಡಗಬೆಳ್ಳೂರು ಪರಿಸರದಲ್ಲಿ.
ಮತ್ತು ಅವರ ಕೆಲಸದಲ್ಲಿಯೂ ಹಾಗೆ ಅವರು ಎಲ್ಲರಿಗೊಂದು ಉಪಕಾರ ಮಾಡುತ್ತಿದ್ದಂತಹ ವ್ಯಕ್ತಿ ರೆಹಮಾನ್ರವರು. ಈಗ ನಾವು ನಮ್ಮ ದೇವಸ್ಥಾನದಲ್ಲಿ ಕಲ್ಲುಟ್ಟಿ ಮಂತ್ರದೇವತೆಯ ಚಾವಡಿ ಕಟ್ಟಲಿಕ್ಕಿತ್ತು. ಆಗಲೂ ನನಗೆ ಮರಳು ಹಾಕಿದವರು ರೆಹಮಾನ್ರವರೇ, ಇದೇ ರೆಹಮಾನ್ರವರು. ನನಗೆ ಒಂದು ದಿನವೂ ಅವರು ಹಣಕ್ಕಾಗಿ ಪೀಡಿಸಿದವರಲ್ಲ. ಮೊನ್ನೆ ಒಂದು ವಾರಕ್ಕಿಂತ ಮುಂಚೆ ಸಿಗುವಾಗಲೂ, ಒಂದು 2 ವಾರಕ್ಕಿಂತ ಮುಂಚೆ ನಾನು ಗೋವಾಕ್ಕೆ ಹೋಗುವಾಗ ನನಗೆ ದಾರಿಯಲ್ಲಿ ಸಿಕ್ಕಿದ್ರು ಅವರು. ನಾನು ಹೇಳಿದೆ, ರಹ್ಮಾನ್ ಇನ್ನೊಮ್ಮೆ ಸಿಗುವಾಗ, ಅಂದರೆ ನಾನು ಅವರಿಗೆ ಸ್ವಲ್ಪ ಬಾಕಿ ಇತ್ತು ಕೊಡಲಿಕ್ಕೆ. ಆಗ ಹೇಳಿದರು, ನಾನು ನಿಮಗೆ ಹಾಗೆ ಮಾತಾಡಿದ್ದಲ್ಲ, ನೀವು ಈಗ ದಾರಿಯಲ್ಲಿ ಸಿಕ್ಕಿದಿರಿ, ನೀವು ಹಾಗೆ ಹೇಗಿದ್ದೀರಿ ಅಂತ ಮಾತಾ ಕೇಳಿದ್ದು, ನಾನು ಆ ವಿಷಯಕ್ಕಾಗಿ ನಿಮ್ಮನ್ನು ನಿಲ್ಲಿಸಿದ್ದಲ್ಲ ಅಂತ ಹೇಳಿದರು ಪಾಪದವರು. ಮತ್ತು ಇನ್ನೊಂದು ವಿಷಯ ಏನಂದರೆ, ಈಗ ಆದದ್ದೆಲ್ಲ ನಿಜವಾಗಿ ಆಗಬಾರ್ದಿತ್ತು ಬಡಗಬೆಳ್ಳೂರಿನಲ್ಲಿ.
ಬ್ಲಡ್ ಕ್ಯಾಂಪ್ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಜರುಗ್ತಾ ಇದೆ. ಖಂಡಿತವಾಗಿ ಭಾಳಷ್ಟು ದುಃಖವಾಗ್ತಾ ಇದೆ. Kolthamajal ಪ್ರದೇಶ ಹಿಂದೂ ಮುಸ್ಲಿಂ ಸೌಹಾರ್ದ ಬಾಳುವಂಥ ಈ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಈ ಘಟನೆಯಿಂದ ಇಡೀ ಜಿಲ್ಲೆ ದುಃಖದಲ್ಲಿದ್ದಾರೆ. ಇವತ್ತು SKSSF GHM ಎರಡು ಜಂಟಿಯಾಗಿ ನಮ್ಮ ಈ ಪ್ರದೇಶದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡಿದ್ದು ಭಾಳಷ್ಟು ಸಂತೋಷ. ದೇಶದಲ್ಲಿ ದಾನಕ್ಕಿಂತ ಮಿಗಿಲಾದ ದಾನ ಯಾವುದಂತ ಕೇಳಿದರೆ ಅದು ರಕ್ತದಾನ. ಖಂಡಿತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಈ ಊರಿನ ಹಿಂದೂ, ಮುಸ್ಲಿಂ, ಕ್ರೈಸ್ತನ್ ಎಲ್ಲ ಜಾತಿ ಧರ್ಮದವರ ಒಂದು ಸೌಹಾರ್ದ ಈ ದೇಶಕ್ಕೆ ಹೋಗ್ಬೇಕಂತ ಹೇಳಿಕೊಂಡು ಇವತ್ತು ಈ ಒಂದು ಕಾರ್ಯ ಮಾಡಿಸ್ತಾ ಇದ್ದಾರೆ. ಖಂಡಿತವಾಗಿ ಅಬ್ದುಲ್ ರಹ್ಮಾನ್ರವರ ಹತ್ಯೆ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಕೊನೆಗೊಳ್ಳಬೇಕು. ಖಂಡಿತವಾಗಿ ಅಬ್ದುಲ್ ರಹ್ಮಾನ್ನ ಹತ್ಯೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಂದು ಸೌಹಾರ್ದತೆಯ ಕೊಂಡಿಯಾಗಿ ಕೊನೆಗೊಳ್ಳಬೇಕು. ಹೆತ್ತ ತಾಯಿ ತಂದೆಯ ಕಣ್ಣೀರು ಯಾರೇ ಆಗಲಿ, ಯಾವುದೇ ಧರ್ಮದವರ ತಂದೆ ತಾಯಿಯ ಕಣ್ಣೀರನ್ನು ಇವತ್ತಿಗೆ ಕೊನೆಗೊಳಿಸಬೇಕು. ಅವರ ಕುಟುಂಬಸ್ಥರು ಖಂಡಿತವಾಗಿ ಈ ಒಂದು ಇದರಲ್ಲಿ ದುಃಖಿತರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇನ್ನು ಮುಂದಕ್ಕೆ ಯಾವುದೇ ಹತ್ಯೆಯನ್ನು ಆಗದಂತೆ ಆ ದೇವರು ಎಲ್ಲ ನಮ್ಮ ಜಿಲ್ಲೆಯ ಸಾಮಾನ್ಯ ಜನರು ಇದಕ್ಕೆ ಸಹಕಾರ ಕೊಡಬೇಕು, ಇದು ಇಲ್ಲಿಗೆ ಕೊನೆಗೊಳಿಸ್ಬೇಕಂತೇಳಿ ನಮ್ಮೆಲ್ಲರ ಆಶಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಜಮಾತಿನ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಭಾಳಷ್ಟು ಜನ ಇವತ್ತು ಇದೊಂದು ನೀವೊಂದು ಆಲೋಚನೆ ಮಾಡಬೇಕು. ಹಿಂದೂ ಬಾಂಧವರು ಮುಸ್ಲಿಂ ಬಾಂಧವರು ಒಟ್ಟಾಗಿ ಒಂದು ರಕ್ತದಾನ ಅಬ್ದುಲ್ ರಹ್ಮಾನ್ನ ಹೆಸರಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡುವುದಾದರೆ ಜಿಲ್ಲೆಯ ಕೋಮುವಾದಿಗಳು ಇದನ್ನು ಆಲೋಚನೆ ಮಾಡಬೇಕು, ಯಾವ ರೀತಿ ನಮ್ಮ ಊರಲ್ಲಿ ಇದೆ ಅಂತ ಹೇಳಿ ನೀವು ಅನ್ನು ಆಲೋಚಿಸಿ ಆಲೋಚನೆ ಮಾಡಿ ನೋಡಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ರಕ್ತದಾನ ಅಂತ ಹೇಳಿದ್ರೆ ಒಂದು ಮಹಾದಾನಗಳಲ್ಲಿ ಒಂದು ಅಂತೇಳಿ ಲೆಕ್ಕ. ಒಂದು ಹೇಗೆ ನಮಗೆ ಒಂದು ಅನ್ನದಾನವನ್ನು ನಾವು ಹೇಗೆ ಶ್ರೇಷ್ಠ ಒಂದು ಅದೊಂದು ಶ್ರೇಷ್ಠ ಅಥವಾ ಅದೊಂದು ಇದರಲ್ಲಿ ಸುಪೀರಿಯರ್ ಅಂತ ಹೇಳಿ ನಾವು ಪರಿಗಣಿಸಿದೆವು, ಅದಕ್ಕೆ ಸರಿಯಾದಂತಹ ಒಂದು ದಾನ ಅಂತ ಹೇಳಿದರೆ ಅದು ರಕ್ತದಾನ. ಅಂದರೆ ನಾವು ಅನ್ನದಾನದಲ್ಲಿ ಒಂದು ಮನುಷ್ಯನನ್ನು ಹೇಗೆ ನಾವು ಬದುಕಿಸ್ತೇವೋ ಅದೇ ರೀತಿ ರಕ್ತದಾನದ ಮೂಲಕ ಸಹ ನಾವು ಬದುಕಿಸ್ತೇವೆ. ಒಂದು ಯಾವುದೇ ಒಂದು ಜಾತಿ ಮತ ಧರ್ಮ ಪಂಥ ಭೇದ ಭಾವವಿಲ್ಲದೆ ಒಬ್ಬ ರಕ್ತವನ್ನು ಇನ್ನೊಬ್ಬನಿಗೆ ರಕ್ತವನ್ನು ನಾವು ದಾನ ಮಾಡುವ ಮೂಲಕ, ಒಬ್ಬನ ರಕ್ತ ಇನ್ನೊಬ್ಬನ ದಾನ ಮಾಡುವ ಮೂಲಕ ನಾವು ಇನ್ನೊಬ್ಬನ ಬದುಕಿಸಲಿಕ್ಕೆ ಸಾಧ್ಯ ಅಂತೇಳಿ ನಮಗೆ ಗೊತ್ತಿದೆ. ಅದೇ ರೀತಿ ಇವತ್ತೊಂದು ಈ ಎರಡು ಸಂಘಟನೆಯವರು ಸೇರಿಕೊಂಡು Abdul Rahman ಅವರ ಸ್ಮರಣಾರ್ಥವಾಗಿ ಇವತ್ತು ಏನೇ ಒಂದು ಇವತ್ತು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಇದು ನೋಡುವಾಗ ಭಾರೀ ಪ್ರಮಾಣದಲ್ಲಿ ಈಗ ನಡೀತಾ ಇದೆ ಎಂದು ಈ ರಕ್ತದಾನ ಶಿಬಿರ ನೋಡುವಾಗ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಅದರಲ್ಲಿ ಸಹ ವಿಶೇಷವಾಗಿ ಯುವಕರು ಇದರಲ್ಲಿ ತುಂಬ ಮುತುವರ್ಜಿಯಿಂದ ಭಾಗವಹಿಸ್ತಾ ಇದ್ದಾರೆ. ಇದು ತುಂಬ ಯಶಸ್ವಿಯಾದ ನನಗೆ ತುಂಬ ಸಂತೋಷವನ್ನು ಕೊಡ್ತಾ ಇದೆ. ಇದಕ್ಕೆ ನಾನು ಶುಭ ಹಾರೈಸ್ತೇನೆ. ನನ್ನ ಹೆಸರು ಬಗ್ಗೆ ನಾನು ಡಾಕ್ಟರ್ ಕೃಷ್ಣಮೂರ್ತಿ, ಬಡಗಬೆಳ್ಳೂರು.
GHM ಫೌಂಡೇಶನ್ ಹಾಗೂ ಮುಹಿಯುದ್ದೀನ್ ಜುಮಾ ಮಸೀದಿ Kolthamajal ಹಾಗೂ SKSSF Kolthamajal ಶಾಖೆಯಿಂದ ಮರ್ಹೂಮ್ ಅಬ್ದುಲ್ ರಹ್ಮಾನ್ನ ಸ್ಮರಣಾರ್ಥವಾಗಿ ರಕ್ತದಾನ ಶಿಬಿರ ನಡೆಯುತ್ತಾ ಇದೆ. ಇವಾಗಲೇ ಜಾತಿ ಧರ್ಮವಿಲ್ಲದೆ ಎಲ್ಲರೂ ಬಂದು ರಕ್ತದಾನ ಮಾಡಿದ್ದಾರೆ. ಸುಮಾರು 200ಕ್ಕ ಅಧಿಕ ರಕ್ತದಾನ ಇಲ್ಲಿ ನಡೆಯುತ್ತಾ ಇದೆ. ಇನ್ನೂ ಅಧಿಕ ಜನರು ಇದ್ದಾರೆ. ಎಲ್ಲರೂ ಇಲ್ಲಿ ನಾವು ಸೌಹಾರ್ದತೆಯಿಂದ ಈ ನಾಡಾಗಿದೆ. ಹಾಗಾಗಿ ನಾವು ಈ ಬ್ಲಡ್ ಡೊನೇಟ್ ಕೂಡ ಒಂದು ಸೌಹಾರ್ದಕ್ಕೆ ಸಾಕ್ಷಿಯಾಗಬೇಕಾಗಿ ಈ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಹಾಗೂ ಮುಂದೆ ಇನ್ನು ನಂತರ ಎಲ್ಲ ಇದರಲ್ಲಿ ಸೌಹಾರ್ದತೆಯಾಗಿ ಇರಬೇಕು. ಈ ಊರಿನಲ್ಲಿ ಎಲ್ಲರೂ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಸೌಹಾರ್ದವಾಗಿ ಬಾಳಬೇಕು. ಮುಂಚೆ ನಾವು ಹೆಂಗಿದ್ದೇವೆ ಅದೇ ಥರ ಇನ್ನೂ ಕೂಡ ನಮ್ಮ ಊರಿನಲ್ಲಿ ಸೌಹಾರ್ದ ಬೇಕು.
ನಾವು ಮೊನ್ನೆ ತಾನೇ ಅವರ ಮನೆಗೆ ಕೂಡ ನಾವು ಭೇಟಿ ಕೊಟ್ಟಿದ್ದೇವೆ. ಬರುವಾಗ ನಮಗೆ ಬಹಳ ಒಂದು ದುಃಖಕರವಾದಂಥ ವಿಷಯ. ಇಂಥ ಒಂದು ವ್ಯವಸ್ಥೆ ಯಾವ ಧರ್ಮದಲ್ಲೂ ಕೂಡ ಆಗಬಾರ್ದು. ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಎಲ್ಲ ಧರ್ಮೀಯರು ಸೌಹಾರ್ದತೆಯಿಂದ ಬದುಕುವ ಒಂದೇ ಕನಸನ್ನು ನಾವು ಕಾಣಬೇಕಾಗಿದೆ. ಹಾಗಾಗಿ ಇಂಥ ಒಂದು ಕೃತ್ಯಗಳು ಯಾವುದೇ ಗ್ರಾಮದಲ್ಲೇ ಆಗಲಿ, ಯಾವುದೇ ಜಿಲ್ಲೆಯಲ್ಲೇ ಆಗಲಿ, ಯಾವುದೇ ಇದರಲ್ಲಿ ನಡೆಯಬಾರ್ದು. ಇದು ಎಲ್ರಿಗೂ ಕೂಡ ತೊಂದರೆ ಆಗುವಂಥ ವಿಷಯ. ಹಾಗಾಗಿ Abdul Rahman ಒಬ್ಬ ಎಲ್ಲ ಧರ್ಮೀಯರ ಜೊತೆ ಸೌಹಾರ್ದತೆಯ ಯುತವಾಗಿ ಬದುಕೊಂಡು ಹಿಂದೂ ಧರ್ಮದ ಹಬ್ಬಗಳ ಸಂದರ್ಭದಲ್ಲೂ ಕೂಡ ಅವರ ಕೈಯಲ್ಲಾದಂಥ ಸಹಾಯವನ್ನು ಮಾಡಿ ಅವರು ಎಲ್ಲ ವರ್ಗದ ಜನರಿಗೆ ಪ್ರೀತಿ ವಿಶ್ವಾಸಗಳನ್ನು ಬದುಕಿದಂಥ ಒಬ್ಬ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ಅನೇಕ ಜನರು, ಅಮಾಯಕ ಜನರು ಈ ನಾಡಿನಲ್ಲಿ ಬಲಿಯಾಗ್ತಾ ಇರುವುದನ್ನು ನಾವು ಕಂಡಿದ್ದೇವೆ. ಅಂಥ ಒಂದು ವ್ಯವಸ್ಥೆ ನಿಜವಾಗಿ ಇದು ಒಂದು ದುಃಖಕರ, ಅದನ್ನು ಯಾರೂ ಕೂಡ ಸಹಿಸಿಕೊಳ್ಳಿಕ್ಕೆ ಆಗುವುದಿಲ್ಲ.
ಉದ್ದೇಶ ಅಂದರೆ ನಮ್ಮ ಊರಲ್ಲಿ ಸೌಹಾರ್ದತೆಯಿಂದ ಇಷ್ಟರ ತನಕ ಇದ್ದೆವು, ಇನ್ನು ಮುಂದೆಯೂ ಅದೇ ಸೌಹಾರ್ದತೆ ಮುಂದುವರಿಬೇಕು ಅನ್ನೋದು ನಮ್ಮದು ಆಸೆ. ಈಗ ಹಿಂದೂ ಆಗಲಿ ಮುಸ್ಲಿಮಿಗಾಗಲಿ, ದೇವರು ಕೊಟ್ಟ ಜನ್ಮ, ಜಾತಿ ಭೇದ ನಮ್ಮಲ್ಲಿಲ್ಲ. ನಮ್ಮ ಊರಲ್ಲಿ ಎಂತ ಇದ್ದರೂ ಅಣ್ಣ ತಮ್ಮಂದರಾಗಿ ಇಷ್ಟರ ತನಕ ಇದ್ದೆವು, ಇನ್ನು ಮುಂದೆಯೂ ಹಾಗೆ ಇರಬೇಕು ಅನ್ನುವಂಥ ಒಂದು ಆಸೆ ನನಗೆ. ರವಿನವರ ಪರಿಚಯ ಚಿಕ್ಕ ಹುಡುಗನಿಂದ ನೋಡ್ತವ ನಾನು, ನೋಡಿದವ, ಚಿಕ್ಕ ಹುಡುಗನಿಂದ ನೋಡಿದವ. ಒಂದು ವಿಷಯ ಹೇಳಿದರೆ ನನಗೀಗ ಕಣ್ಣಲ್ಲಿ ಕಣ್ಣೀರು ಬರ್ತದೆ. ಜಾಸ್ತಿ ಮಾತಾಡುವಂಥ ಇದು ಇಲ್ಲ ನನ್ನ ಹತ್ರ ಅವನ ಬಗ್ಗೆ. ಅಂದರೆ ನಮ್ಮ ಊರಲ್ಲಿ ಯಾರಿಗೇ ಆಗಲಿ ಒಂದು ಗಲಾಟೆ ಆಗಲಿ, ರಾಜಕೀಯ ಪಕ್ಷದಲ್ಲಾಗಲಿ, ಅಥವಾ ಇನ್ನೊಂದು ಯಾವುದೋ ಒಂದು ಸಂದರ್ಭದಲ್ಲಿ ಅವನು ಮುಂದಾಳುವಾಗಿ ಹೋಗಿ ನಾನೇ ಒಬ್ಬ ಅದರಲ್ಲಿ ಕಿಂಗು ಹಾಗೆ ಅಂತ ಎಣಿಸವನ ಅವನಲ್ಲ. ಎಲ್ಲರಿಗೂ ಉಪಕಾರಿ, ಪರೋಪಕಾರಿ, ಎಲ್ಲರಿಗೂ ಅನ್ಯೋನ್ಯತೆಯಿಂದ ಇದ್ದ. ಆದರೆ ದೇವರು ಈ ರೀತಿ ಅವರಿಗೆ ಒಂದು ಮರಣ ಕೊಡಬಾರ್ದಿತ್ತು ಅನ್ನುವಂಥ ನಮಗೆ ಒಂದು ತುಂಬ ನೋವು. ಯಾರಿಗೆ ಆದರಾಗಲಿ, ಮನುಷ್ಯ ಆಗಿ ಹುಟ್ಟಿದವ ಮನುಷ್ಯನಾಗಿ ಬಾಳಲು ಕಲಿಬೇಕು. ದೇವರು ಕಳಿಸಿದ್ದಾನೆ, ಅವರು ದೇವರು ತರ್ಕೊಂಡು ಹೋಗ್ತಾನೆ. ನಾವು ಅವರಿಗೆ ಕೊಡುವಂಥ ಯಾವುದೇ ನಮ್ಮಲ್ಲಿ ಇದಿಲ್ಲ. ಅಂದರೆ ಒಂದು ಜೀವವನ್ನು ಜೀವ ಉಳಿಸ್ಬೋದು ವಿನಃ ಜೀವ ತೆಗೆಯುವಂಥ ಹಕ್ಕು ನಮಗಿಲ್ಲ, ಯಾರಿಗಾಗಲಿ ಅದು ಜೀವ ತೆಗೆಯುವಂಥ ಹಕ್ಕು ನಮಗಿಲ್ಲ. ನಮಗೆ ದೇವರು ಕೊಟ್ಟಿಲ್ಲ ಅಂತ ಹಕ್ಕು. ಅದನ್ನು ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಮನುಷ್ಯರಾಗಿ ಬಾಳುವುದನ್ನು ಕಲಿಬೇಕು. ನಮ್ಮ ಊರಲ್ಲಿ ಬಡಗಬೆಲ್ಲೂರು ಗ್ರಾಮ ಅಂದರೆ, ಬಡಗಬೆಲ್ಲೂರು ತೆಂಕಬೆಲ್ಲೂರು ಗ್ರಾಮ ಅಂದರೆ ಅದು ಅಣ್ಣ ತಮ್ಮಂದ ಇದ್ದಾಗೆ. ಎಲ್ಲಿಯೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂದರೆ ಹಾಗೆ ಇದ್ದೆವು, ಇನ್ನು ಮುಂದೆಯೂ ಹಾಗಿರಬೇಕು. ಆದದ್ದು ಹಾಗೆ ಹೋಯಿತು, ಇನ್ನು ಹಾಗೆ ಆಗಬಾರ್ದು. ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಯಾಕಂತಂದರೆ ಈ ನಮ್ಮ ಊರಲ್ಲಿ ಮೊನ್ನೆಯಿಂದ ನೋಡಿ, ಯಾರಾದರೂ ಏನಾದರೂ ಅಟ್ಯಾಕ್ ಆದರೆ ಏನಾದರೂ ಆದರೆ 1-2 ದಿವಸದಲ್ಲಿ ಎಲ್ಲ ಮರೆತು ಹೋಗ್ತಾರೆ. ಆದರೆ ಈ ಊರಲ್ಲಿ ಈ ಕೊಲೆಯಾಗಿ 13 ದಿವಸ ಆದರೂ ಇವತ್ತಿಗೂ ಎಲ್ಲರ ಕಣ್ಣೀರಲ್ಲಿ ನೀರು ಬರ್ತಾ ಇದೆ. ಅವನ ವಿಷಯ ಮಾತಾಡುವಾಗ ಅವನಿಗೆ ವೈಯಕ್ತಿಕ ವಿಷಯ ಬೇರೆ, ಆದರೆ ಇಲ್ಲಿ ಹಿಂದೂ ಮುಸ್ಲಿಂ ಆಗಿ ಅವನು ಯಾರಿಗೂ ಅನ್ಯಾಯ ಮಾಡಲಿಲ್ಲ. ಇದು ಎಲ್ಲಿ ಬೇಕಾದರೂ ಯಾರ ಎದುರಲ್ಲಿ ಬೇಕಾದರೂ ಹೇಳ್ತೇನೆ. ನಮ್ಮಲ್ಲಿ ಅಣ್ಣ ತಮ್ಮಂದಿರಂತ ಇದ್ದ. 13 ದಿವಸ ಆದರೂ ಅವನ ಹೆಸರು ಹೇಳುವಾಗ ನಮಗೆ ಕಣ್ಣಲ್ಲಿ ನೀರು ಬರ್ತದೆ ಅಂದರೆ ಅವನಿಗೆ ಯಾರು ಪರೋಪಕಾರಿ ಜೀವ ಇವ.
ನಾವು ಹಿಂದೂಗಳು ಒಟ್ಟಿಗೆ ಇರಬೇಕು, ಹಿಂದೂ ಮುಸ್ಲಿಂ ಎಲ್ಲ ಭೇದ ಭಾವ ಇರಬಾರ್ದು, ಒಟ್ಟಿಗೆ ಇರಬೇಕು. ನಾವು ಮುಂಚೆ ಹೇಗಿದ್ದೆ ಹಾಗೇನೆ ಇರಬೇಕು ಅಷ್ಟೇ. ಮತ್ತೆ ಏನು ರಕ್ತ ಎಲ್ಲ ಒಂದೇ ಅಲ್ಲ, ನಾವು ಸಹ ತಾಯಿಯೊಟ್ಟಿಗೆ ಬಂದದ್ದು, ಅವರು ಸಹ ತಾಯಿಯೊಟ್ಟಿಗೆ ಬಂದದ್ದು, ಎಲ್ಲ ಒಂದೇ ಅಲ್ಲ. ಆ ಉದ್ದೇಶ ಅಂದರೆ ನಾವು ಮುಂಚೆ ಹೇಗಿದ್ದೇವೆ ಹಾಗೇನು ಒಟ್ಟಿಗೆ ನೀರುವ ಅಂತ. ಹಾಂ, ಬೇರೆ ಭಾವನೆ ಮುಂಚೆ ಹೇಗಿದ್ದೆ ನಾವು ಮಾತಾಡ್ಕೊಂಡು ಹಾಗೆ ಎಲ್ಲರಿಗೂ ನಮ್ಮದು ಪರಿಚಯ ಉಂಟು ಹೇಗೆ ಅಂತ. ಹಾಗೆ ನಮ್ಮೊಟ್ಟಿಗೆಲ್ಲ ಪ್ರಕಾಶಣ್ಣ ಬಂಟ್ವಾಳ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತೇವೆ. ಸಾಪಿ ಅವನ, ಸಾಪಿ ಇವನು, ಅವನ ಅಣ್ಣ ಅನಿಪು, ಅವನಿಗೆ ವಾರ ವಾರ ಮನೆಗೆಲ್ಲ ಹಣ ನಾನೇ ಕೊಡ್ತಿದ್ದೆ, ದಣಿ ಕೊಟ್ಟಾಗ ಕ್ಲೋಸ್ ಇದ್ದೆ.